ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಸರಸ್ವತಿಪುರಂನ ಮೈತ್ರಿ ಆರ್ಕಿಡ್ನಲ್ಲಿ ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸ್ನ ಐದನೇ ಶಾಖೆಯ ಉದ್ಘಾಟನೆಯನ್ನು ಶೇರ್ಖಾನ್ ಬ್ಯಾಂಕ್ನ ಸೀನಿಯರ್ ಮ್ಯಾನೇಜರ್ ಆದ ಹಾಲಪ್ಪನವರು ಉದ್ಘಾಟಿಸಿದರು. ವಿಶ್ವಕಂಠಮೂರ್ತಿ ವಿ ಉಮಾಪತಿ ಸಂಸ್ಥಾಪಕರು ಮತ್ತು ಮಾಲೀಕರು ಹಾಗೂ ಇತರೆ ಗಣ್ಯರು ಉಪಸ್ಥಿತರಿದ್ದರು.
ಈ ಅವಕಾಶವನ್ನು ನನಗೆ ಮಾಡಿಕೊಟ್ಟಂಥ ಈ ಮಲ್ಲಿಕಾರ್ಜುನ ಏನು ಟ್ರಾವೆಲ್ಸ್ ಇದೆ, ಅದರ ಮಾಲೀಕರಾದಂಥ ಉಮಾಪತಿ ಮತ್ತು ಅವರ ವಿಶ್ವಕಂಠಮೂರ್ತಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ಅನಾರೋಗ್ಯದ ಕಾರಣದಿಂದ ಅವರು ಬರೋಕ್ಕಾಗಲಿಲ್ಲ ಇವತ್ತು. ಹಾಗಾಗಿ ಅವರು ಪರವಾಗಿ ನಮ್ಮ ಹಾಲಪ್ಪನವ್ರು ಏನಿದ್ದಾರೆ, ಶೇರ್ ಬ್ಯಾಂಕ್ ಇವತ್ತು ಶೇರ್ ಖಾನ್ ಅಂತ ಹೇಳಿ ನೂರ ನಲವತ್ತು ಬ್ರಾಂಚ್ ಇದೆ ಅವ್ರದ್ದು ಆಲ್ ಓವರ್ ವರ್ಲ್ಡ್. ಸೊ ಅವರು ಮೈಸೂರಿನಲ್ಲಿ ಪ್ರಥಮ ಬ್ಯಾಂಕ್ ಇದ್ದು ಅವರು ಇಲ್ಲಿ ಇನ್ಚಾರ್ಜ್ ಆಗಿ ಸೀನಿಯರ್ ಮ್ಯಾನೇಜರ್ ಆಗಿ ಇವತ್ತು ನಮ್ಮ ಅಧ್ಯಕ್ಷತೆ ವಹಿಸಿಕೊಟ್ಟು, ಮತ್ತೆ ನಾವು ಅವರ ಅನುಪಸ್ಥಿತಿಯಲ್ಲಿ ನಾವು ಹೋಗಿ ಅವ್ರನ್ನ ಕೇಳ್ಕೊಂಡಿದ್ದ ತಕ್ಷಣ ಅವ್ರು ನಮ್ಮ ಕರೆಗೆ ಹೋಗೋದು ಬಂದಿದ್ದಾರೆ. ಪ್ರವಾಸಿಯಲ್ಲೂ ಒಂದು ಸೇವೆ ಮಾಡ್ಬೋದು ಅನ್ನೋದನ್ನ ನಾವು ಇವತ್ತು ತೋರಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಏನಂದ್ರೆ ಒಂದು ನಲ್ವತ್ತು ಜನ ಒಂದು ಸಂಪೂರ್ಣ ಒಂದು ಗ್ರೂಪ್ ಪ್ರವಾಸ ಮಾಡಿದಾಗ ಅದರಲ್ಲಿ ಯಾರು ನಿರ್ಗತಿಕರಿರ್ತಾರೆ, ಯಾರಿಗೆ ದುಡ್ಡು ಆಗೋದಿಲ್ಲ, ಕೈಗೆ ಕೊಡೋಕ್ಕಾಗೋದಿಲ್ಲ, ಯಾರು ಸಪೋರ್ಟ್ ಇರಲ್ಲ, ಅಂಥವ್ರಿಗೆ ಇಬ್ಬರಿಗೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಸೊ ಅಂಥವ್ರಿಗೆ ಫ್ರೀಯಾಗೆ ನಾವು ಆಲ್ ಓವರ್ ಇಂಡಿಯಾ ಎಲ್ಲೇ ಯಾವುದೇ ಒಂದು ಪ್ರವಾಸಕ್ಕೆ ಬೇಕಾದ್ರೂ ಅವರು ಫ್ರೀಯಾಗಿ ನಮ್ಮಲ್ಲಿ ಟ್ರಾವೆಲ್ ಮಾಡ್ಬೋದು. ಅದು ಯಾವ ರೀತಿ ಇರುತ್ತೆ ಅಂದರೆ ಕಂಪ್ಲೀಟ್ ಪ್ರತಿಯೊಂದು ನಾಮಿನೇಷನ್ ಇರ್ಬೋದು, ರಿಜಿಸ್ಟ್ರೇಷನ್ ಇರ್ಬೋದು, ಎಲ್ಲವೂ ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಅದೇ ಮೈಸೂರು ಜನತೆಗಳಿಗೆ ಈಗ ಹೆಚ್ಚಿನ ರೀತಿ ನಮ್ಮ ಕಸ್ಟಮರ್ ಇಲ್ಲಿ ಇರೋದ್ರಿಂದ ಅವ್ರದ್ದು ಬೇಡಿಕೆ ಮತ್ತು ನಮಗೂ ಒಂದು ಇಚ್ಛೆ ಇತ್ತು, ಮೈಸೂರಿನಲ್ಲಿ ಒಂದು ಬ್ರ್ಯಾಂಚ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಇನ್ನೂ ಹೆಚ್ಚಿನ ಸೇವೆ ಕೊಡಬೇಕು ಅನ್ನೋದು. ಹಾಗಾಗಿ ನಾವು ಇಲ್ಲಿ ಐದನೇ ಬ್ರ್ಯಾಂಚ್ ಓಪನ್ ಮಾಡಲಿಕ್ಕೆ ಅದೇ ಒಂದು ಪ್ರೇರಣೆ ಅಂತ ಹೇಳ್ಬೋದು.
ವಿಶೇಷವಾಗಿ ರಿಯಾಯಿತಿಗಳು ಏನೇನಿರುತ್ತೆ ಸರ್ ನಿಮ್ಮಲ್ಲಿ?
ಸರ್, ರಿಯಾಯಿತಿ ಅಂತಂದರೆ ಈಗ ನಮ್ಮಲ್ಲಿ ಆಲ್ಮೋಸ್ಟು ನಿಮಗೆ ಆಲ್ ಇನ್ಕ್ಲೂಸಿವ್ ಟೂರ್ ಪ್ಯಾಕೇಜಸ್ ಬರುವಂಥವು. ಇದರಲ್ಲಿ ಏನಾಗುತ್ತೆ, ಗ್ರಾಹಕರಿಗೆ ನಿಮಗೆ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ, ನಮ್ಮದೆಲ್ಲನೂ ಒಳಗೊಂಡಿರ್ತಕ್ಕಂಥ ಪ್ಯಾಕೇಜಸ್ ಇರೋದ್ರಿಂದ ನಿಮಗೆ ಸಹಕಾರಿಯಾಗಿರುತ್ತೆ. ಯಾವುದೇ ರೀತಿ ನಿಮಗೆ ಬಡ್ಜೆಟ್ ಏನಿದ್ರೂ ಮೊದಲೇ ತಿಳ್ಕೊಂಡು ಅಲ್ಲಿ ಪ್ರವಾಸನ ಬುಕ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಮತ್ತು ನಮ್ಮಲ್ಲಿ ಬೆಸ್ಟ್ ಕಾಸ್ಟ್ ಏನಿರುತ್ತೆ ಆಲ್ರೆಡಿ ನಾವು ರೀಸನಬಲ್ ಕಾಸ್ಟಲ್ಲಿ ನಾವು ಮಾಡಿಟ್ಟಿರ್ತೀವಿ. ಯಾಕೆಂದರೆ ನಮ್ಮ ಕಸ್ಟಮರ್ಸ್ ಈಗ ಆಲ್ರೆಡಿ ರೆಗ್ಯುಲರ್ ಕಸ್ಟಮರ್ಸ್ ಇರೋದ್ರಿಂದ ಸೊ ಅವ್ರಿಗೆಲ್ಲರಿಗೂ ರೀಚಬಲ್ ಇರುತ್ತೆ ಮತ್ತು ಎಲ್ಲರಿಗೂ ಗೊತ್ತೂ ಇರುತ್ತೆ.
ಸೇಫ್ಟಿ ಹೇಗೆ ಸರ್ ಅವ್ರ ಪ್ರಯಾಣಿಕರುಗಳಿಗೆ ಸೇಫ್ಟಿ ಹೇಗೆ?
ಸೊ ಸೇಫ್ಟಿ ಬಂದು ಈಗ ನಮ್ಮ ಟೂರ್ ಮ್ಯಾನೇಜರ್ ಏನಿರ್ತಾರೆ, ಡೇ ಒನ್ ಏರ್ಪೋರ್ಟಿಂದ ವಾಪಸ್ಸು ಬಂದು ಟೂರೆಲ್ಲ ಮುಗಿಸಿ ಏರ್ಪೋರ್ಟಿಗೆ ಬಿಡೋವರೆಗೂ ನಮ್ಮ ಟೂರ್ ಮ್ಯಾನೇಜರ್ ಇದ್ದೇ ಇರ್ತಾರೆ. ಮತ್ತು ಆರೋಗ್ಯದಲ್ಲಿ ನಿಮಗೆ ಏರ್ಪೇರ್ ಆಗಬಾರ್ದು ಅಂದರೆ ಮನೆ ಊಟನೇ, ನಮ್ಮವರೇ ಅಡುಗೆಯವರು ಇರ್ತಾರೆ ಪ್ರವಾಸದಲ್ಲಿ ಎಲ್ಲೇ ಹೋಗಿ ಯಾವುದೇ ಪ್ರವಾಸ ಸ್ಥಳಗಳೊಳಗೆ ಇಂಡಿಯಾದೊಳಗಡೆ. ಸೊ ನಮ್ಮವರೇ ಅಡುಗೆ ಸೌತ್ ಇಂಡಿಯನ್ ಫುಡ್, ಅದು ನಿಮಗೆ ಮನೆ ಊಟ ಇದ್ದಂಗೆ ಇರುತ್ತೆ. ಸೊ ಆರೋಗ್ಯದಲ್ಲಾಗಿರ್ಬೋದು ಯಾವುದೇ ರೀತಿ ನಿಮಗೆ ಸಮಸ್ಯೆ ಇಲ್ಲ. ಮತ್ತು ಅಕಾಮ್ಡೇಷನ್ ಇರ್ಬೋದು, ಎಲ್ಲ ಡಿಲಕ್ಸ್ ಅಕಾಮ್ಡೇಷನ್ ಇರುತ್ತೆ. ಮತ್ತು ಎಲ್ಲ ಕಡೆ ಪ್ರತಿಯೊಂದು ಪ್ಲೇಸಸ್ಸಲ್ಲೂ ನಿಮಗೆ ಮಾರ್ಗದರ್ಶನ ಕೊಟ್ಟು ಎಷ್ಟು ಗಂಟೆಗೆ ಹೋಗಬೇಕು, ಎಷ್ಟು ಗಂಟೆಗೆ ಬರಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋದೆಲ್ಲ ಗೈಡ್ ಮಾಡಿ ಕರ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ಸೇಫ್ ಇದ್ದೇ ಇರುತ್ತೆ ಸರ್.
ವೈದ್ಯಕೀಯ ತಪಾಸಣೆಯಲ್ಲಿ ಯಾವ ರೀತಿ ಇರುತ್ತೆ?
ವೈದ್ಯಕೀಯ ತಪಾಸಣೆ ಅನ್ನೋದು ಇರುತ್ತೆ ನಿಮಗೆ. ಇಲ್ಲಿ ನಮ್ಮಲ್ಲಿ ಮ್ಯಾನೇಜರ್ ಏನಿರ್ತಾರೆ, ಮೆಡಿಕಲ್ ಕಿಟ್ಸು ನಿಮಗೆ ರೆಗ್ಯುಲರ್ ಎಮರ್ಜೆನ್ಸಿ ಕಿಟ್ಸ್ ಇರುತ್ತೆ. ಮತ್ತು ಫಸ್ಟ್ ಏಡ್ ಕಿಟ್ಸ್ ಎಲ್ಲ ನಾವು ಟ್ರಾವೆಲಲ್ಲಿ ಕ್ಯಾರಿ ಮಾಡಿರ್ತೀವಿ. ಅದಲ್ಲದೆ ನಿಮಗೆ ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಅಂದರೆ ಮೆಡಿಕಲ್ ಸಪೋರ್ಟ್ ಇದ್ದೇ ಇರುತ್ತೆ ನಮ್ಮ ಕಡೆಯಿಂದ. ಕಾಲ್, ಡಾಕ್ಟರ್ ಆನ್ ಕಾಲ್ ಇರ್ತಾರೆ. ಸೊ ಇನ್ನು ಎಮರ್ಜೆನ್ಸಿ ಇತ್ತು ಅಂದರೆ ನಮ್ಮ ಮ್ಯಾನೇಜರ್ ಏನು ಸಿಚುವೇಶನ್ಸ್ ಇರುತ್ತೆ ನೋಡಿಕೊಂಡು ಅದಕ್ಕೆ ಆ್ಯಕ್ಷನ್ ತೊಗೊಳ್ತಾರೆ.
ಮಕ್ಕಳಿಗೆ ಅಥವಾ ಶಾಲಾ ಮಕ್ಕಳಿಗೆ ರಿಯಾಯಿತಿ ಏನಾರು ಉಂಟಾ?
ಖಂಡಿತ ಸರ್, ಶಾಲಾ ಮಕ್ಕಳು ಪ್ಯಾಕೇಜಸ್ಸು ಇರುತ್ತೆ. ಅವ್ರದ್ದು ವೆಕೇಶ್ನಲ್ಲಿ ನಾವು ಕೆಲವೊಂದು ಇನ್ಸ್ಟಿಟ್ಯೂಟ್ಗೆ ರೆಗ್ಯುಲರಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಸೊ ಅವರ ಅನುಗುಣವಾಗಿ ನಾವು ಪ್ಯಾಕೇಜ್ನ ಒಳ್ಳೆ ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತೀವಿ.
ಇನ್ಶೂರೆನ್ಸ್ ಏನಾರು ಮಾಡಿಸ್ತೀರಾ ಸರ್?
ಟ್ರಾವೆಲ್ ಇನ್ಶೂರೆನ್ಸು ನಮ್ಮಲ್ಲಿ ಒಳಗೊಂಡಿದೆ ಸರ್, ನಮ್ಮ ಪ್ಯಾಕೇಜ್ನಲ್ಲೇ.
ಅಲ್ಲ, ಪ್ರಯಾಣಿಕರು ಬರ್ತಾರಲ್ಲ,
ಹೌದು, ಪ್ಯಾಕೇಜ್ ಒಳಗಡೆನೆ ಅದಕ್ಕೆ ಅಡಿಷ್ನಲ್ ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಮೊಟ್ಟ ಮೊದಲನೇ ಸಂಸ್ಥೆ ನಿಮಗೆ ಟ್ರಾವೆಲ್ ಇನ್ಶೂರೆನ್ಸು ಟೂರ್ ಪ್ಯಾಕೇಜ್ ಒಳಗಡೆ ಸೇರಿಸಿ ಕೊಡ್ತಾ ಇರೋವಂಥದ್ದು.
ಈಗ mysuru ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಐದನೇ ಬ್ರಾಂಚ್ ಆಗ್ತಾ ಇದೆಯಲ್ಲ ಸರ್,
ಸೊ ಐದನೇ ಬ್ರ್ಯಾಂಚ್ ಆಗ್ತಾಯಿದೆ. ಮತ್ತು ಅವ್ರಿಗೆ ಇನ್ನೂ ಒಂದು ವಿಶೇಷ ಸುದ್ದಿ ಏನಪ್ಪ ಅಂದರೆ, ಈಗ ಎಲ್ಲರೂ ಪ್ರವಾಸ ಮಾಡ್ತೀರಿ. ಈಗ ನಮ್ಮಲ್ಲಿ ಇನ್ನೊಂದು ಹೊಸದೊಂದು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಇವತ್ತೇನಪ್ಪ ಅಂದರೆ ಹರ್ ಯಾತ್ರಾ ಏಕ್ ಸೇವಾ ಅಂತ. ಪ್ರತಿಯೊಂದು ಯಾತ್ರೆಯೂ ನೀವು ಮಾಡ್ತೀರಿ ಮತ್ತು ಮಾಡೋರ್ಗು ಒಂದು ಅನುಕೂಲ ಮಾಡಿಕೊಡಿ ಅಂತ. ಯಾಕೆ ಅಂದರೆ ಇವತ್ತು ಎಲ್ಲ ವರ್ಗದ ಜನನೂ ಇರ್ತಾರೆ. ಕೆಲವ್ರಿಗೆ ಪ್ರವಾಸ ಅನ್ನೋದೇ ಒಂದು ಕನಸಾಗಿರುತ್ತೆ. ಆ ಕನಸನ್ನು ನನಸು ಮಾಡುವಂಥ ಒಂದು ಕಾರ್ಯಕ್ರಮ ನಾವು ತರ್ತಾ ಇದ್ದೀವಿ ಇವತ್ತು, ಹರ್ ಯಾತ್ರಾ ಏಕ್ ಸೇವಾ ಅಂತ. ಅಂದರೆ ಪ್ರತಿಯೊಬ್ಬರು ಪ್ರವಾಸಿಗರು ಏನು ಟ್ರಾವೆಲ್ ಮಾಡ್ತಾರೆ, ಈಗ ಇಪ್ಪತ್ತು ಜನ ಒಂದು ಗ್ರೂಪಲ್ಲಿ ಇತ್ತು ಅಂದರೆ ಒಂದು ಸೀಟು ನಾವು ಫ್ರೀಯಾಗೆ ಸ್ಪಾನ್ಸರ್ ಮಾಡ್ತೀವಿ. ಯಾರು ತುಂಬ ನಿರ್ಗತಿಕರಿರ್ತಾರೆ, ಅವ್ರಿಗೆ ಪ್ರವಾಸನೇ ಮಾಡೋಕ್ಕಾಗಲ್ಲ, ಆ ಕಾಸ್ಟ್ನ ಅಫೇರ್ ಮಾಡೋಕ್ಕಾಗಲ್ಲ ಅಂದವ್ರಿಗೆ ನಾವು ಫ್ರೀಯಾಗೆ ನಾವು ಅವ್ರಿಗೆ ಕರ್ಕೊಂಡೋಗಿ ಸೇವೆ ಮಾಡ್ತೀವಿ. ಸೊ ಅದರಲ್ಲಿ ಗ್ರಾಹಕರದ್ದು ಒಂದು ಪಾಲು ಮತ್ತು ನಮ್ಮದು ಒಂದು ಪಾಲು ಇರುತ್ತೆ. ಸೊ ಒಂದು ಏನಾಗುತ್ತೆ, ಒಂದು ಪರ್ಪಸ್ ಇಟ್ಕೊಂಡು ನಾವು ಟ್ರಾವೆಲ್ ಮಾಡಿದಾಗ ಒಂದು ಸಾರ್ಥಕತೆ ಬರುತ್ತೆ. ಸೊ ಅದನ್ನು ನಾವು ಇಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇವತ್ತು ಅದರದ್ದು ಲಾಂಚಿಂಗ್ ನಡೀತಾ ಇದೆ. ಮತ್ತು ನಲ್ವತ್ತು ಜನ ಇದ್ದರೆ ಸೊ ಅದು ಥ್ರೂ ಔಟ್ ನಮ್ಮ ಮಲ್ಲಿಕಾರ್ಜುನ ಟ್ರಾವೆಲ್ಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಖಂಡಿತ.
ಅದು ಎಲ್ಲಿ ತನಕ ಇರುತ್ತೆ ಸರ್? ಎಲ್ಲಿ ತನಕ ಇರುತ್ತೆ?
ಅದು ಈಗ ಸಣ್ಣ ಮಟ್ಟದಲ್ಲಿದೆ. ನೆಕ್ಸ್ಟು ಗ್ರಾಹಕರ ಯಾವ ರೀತಿ ಸಪೋರ್ಟ್ ಇರುತ್ತೆ, ಅದನ್ನು ಯಾವ ರೀತಿ ನೆಕ್ಸ್ಟು ಬೆಳವಣಿಗೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ನೋಡಿ ನಾವು ಪ್ಲ್ಯಾನ್ ಮಾಡ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಉಮಾಪತಿ ಅಂತ.
ನಾವು ಕಳೆದ ಇಪ್ಪತ್ತೊಂದು ವರ್ಷದಿಂದ ಇದನ್ನು ಶ್ರಮಪಟ್ಟು ಬೆಳೆಸಿದ್ದೀವಿ. ಮಲ್ಲಿಕಾರ್ಜುನ ಟ್ರಾವೆಲ್ಸ್ ಸಂಸ್ಥೆ ಈಗ ಮೊದಲು ಒಂದು ಸಂಸ್ಥೆ ಇತ್ತು, ಈಗ ಐದು ಸಂಸ್ಥೆ ಆಗಿದೆ. ಇದನ್ನು ಮೈಸೂರಿಗೆ ಈ ಸರ್ತಿ ನಮ್ಮ ಮೈಸೂರಿಗೆ ಮೊದಲು ಭಾಳ ದಿನಗಳಿಂದ ಆಸೆ ಇತ್ತು, ಮೈಸೂರಿನಲ್ಲಿ ನಮ್ಮ ಒಂದು ಆಫೀಸು ಶಾಖೆ ತೆಗಿಬೇಕು ಅಂತ. ಅದು ಇವತ್ತು ನಮಗೆ ಕೈಗೂಡಿದೆ, ನಮಗೂ ಸಂತೋಷ ಇದೆ. ಆದ್ದರಿಂದ ಇದನ್ನು ತುಂಬ ಸಂತೋಷ ಆಗ್ತಾಯಿದೆ. ಈಗ ಇಪ್ಪತ್ತೊಂದು ವರ್ಷದಿಂದನೂ ನಡ್ಸ್ಕೊಂಡು ಬರ್ತಾಯಿದ್ವಿ. ನಾ ಈಗ ನಮ್ಮ ಮಗ ಐದು ವರ್ಷದಿಂದ ಅವ್ನು ನಡ್ಸ್ಕೊಂಡು ಹೋಗ್ತಾಯಿದ್ದಾನೆ. ಈಗ ಐದು ವರ್ಷ ಮೊದಲಿಗಿಂತ ನಾನು ನಡೆಸೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸೌಲಭ್ಯ ಸೌಕರ್ಯ ಎಲ್ಲ ಕೊಟ್ಟು ಅದನ್ನು ನಮ್ಮ ಸಂಸ್ಥೆನ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಭಾಳ ಪರಿಶ್ರಮ ಅನ್ಸಲ್ವ ಸರ್?
ಪರಿಶ್ರಮ ಇಲ್ಲ ಅಂದರೆ ಇದು ಯಾವುದೋ ಈ ಟೂರ್ ಸಂಸ್ಥೆ ಸುಗಮವಾಗಿ ನಡೆಯೋ ಚಾನ್ಸ್ ಚಾನ್ಸೇ ಇಲ್ಲ.
ಸುಲಭವಾಗಿ ಆಗಲ್ಲ.
ಇದರಲ್ಲಿ ಪ್ರತಿಯೊಂದರಿಗೂ ಹೆಜ್ಜೆ ಹೆಜ್ಜೆಗೂ ಪರಿಶ್ರಮ ಇದೆ, ಪ್ರತಿಯೊಂದು ಸ್ಟೆಪ್ಪಲ್ಲೂ ಇದೆ. ಇದರಲ್ಲಿ ನಾನಾ ಥರ ಜನಗಳು ಬರ್ತಾರೆ, Travel ಮಾಡೋದಕ್ಕೆ. ಅವರ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಮಾತಾಡಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಅದನ್ನು ಕರ್ಕೊಂಡೋಗಿ ಅವರಿಗೆ ಸರ್ವಿಸ್ ಕೊಟ್ಟು ಕರ್ಕೊಂಡು ಬರೋದು ದೊಡ್ಡ ವಿದ್ಯೆ ಇದು. ಆ ಥರ ಪರಿಶ್ರಮ ಜಾಸ್ತಿ ಇದೆ.
ಸಾಮಾನ್ಯವಾಗಿ ಜನಗಳೇನಾಗಿದೆ ಅಂದರೆ ಏನೂ ಆಗಲಿಲ್ಲ ಅಂದರೆ ಒಳ್ಳೆಯದು, ಏನಾದ್ರು ಸಣ್ಣದಾಯಿತು ಅಂದರೆ ಪೂರ್ಣ ಪ್ರಮಾಣದಲ್ಲಿ ಆರೋಪ ಮಾಡೋಂಥ ಸಹಜ.
ಹೌದು
ಅದೆಲ್ಲ ಅನುಭವಿಸಿದ್ರಿ.
ಹೌದು ಸರ್, ಅದೆಲ್ಲ ಅನುಭವಿಸಿದ್ದೀವಿ ನೋಡಿ. ನಲ್ವತ್ತು ಜನ ತಿಂಡಿ ಇರುತ್ತೆ, ಕಡೆಯಲ್ಲಿ ಒಬ್ಬನಿಗೇನೋ ಒಂದು ಸ್ವಲ್ಪ ಶಾರ್ಟ್ ಆಯ್ತಂದರೆ ಇಡೀ ನಲ್ವತ್ತು ಜನ ತಿಂಡಿನೇ ಇಲ್ಲ ಅಂತ ಅನ್ನೋ ಜನನೂ ಇದ್ದಾರೆ.
ಹ್ಞೂ
ಆ ಥರ ಬ ಎಷ್ಟೋ ನಡೆದಿದೆ. ಅದರಿಂದ ಈ ಥರದ್ದೆಲ್ಲ ಪ್ರತಿಯೊಂದು ಅನುಭವನ ತೊಗೊಂಡು ಈಗ ಆ ಅನುಭವದ ಜೊತೆಯಲ್ಲಿ ನಾವು ನಲವತ್ತು ಐದು ಸಂಸ್ಥೆಯಲ್ಲೂ ಕಂಪ್ಲೀಟ್ ಈಗ ಮೂವತ್ತು ಜನ ಎಂಪ್ಲಾಯೀಸ್ ಇದ್ದಾರೆ. ಮೊದಲು ನಾವು ಒಬ್ಬನೇ ಇಂಡಿವಿಜುವಲಾಗಿ ಮಾಡ್ತಾಯಿದ್ವಿ, ಈಗ ಮೂವತ್ತು ಜನ ಕೆಲಸ ಸಿಕ್ಕಿದೆ. ಅದರಿಂದ ಆರಾಮಾಗಿ ಎಲ್ಲ ಸಂಸ್ಥೆ ನಿರ್ಗಳವಾಗಿ ನಡೀತಾ ಇದೆ.
ಮುಂದಿನ ದಿನಗಳಲ್ಲೂ ಕೂಡ ಇದೇ ಮುಂದುವರ್ಸ್ಕೊಂಡು ಹೋಗುವಂಥ
ಹೌದು ಸರ್, ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಇನ್ನೂ ಒಂದು ಐದು ಬ್ರ್ಯಾಂಚ್ ಮಾಡ್ತೀವಿ ಅಂತ ಆಸೆ ಇದೆ.
ಅಂದರೆ ತಾಲೂಕು ಮಟ್ಟದ ಮಾಡ್ತೀರಿ, ಜಿಲ್ಲಾ ಮಟ್ಟದ?
ತಾಲೂಕು ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಇನ್ನು ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಥರ ತೆಗಿಬೇಕು ಅಂತಿದೆ. ಈಗ ಆಲ್ರೆಡಿ ಹುಬ್ಳಿನಲ್ಲಿದೆ, ದಾವಣಗೆರೆಯಲ್ಲಿದೆ, ಬೆಂಗಳೂರಲ್ಲಿ ಹೆಡ್ ಆಫೀಸು ವಿಜಯನಗರದಲ್ಲಿ, ಬ್ರ್ಯಾಂಚ್ ಬಂದು ವಿಜಯನಗರ ಎಂಟನೇ ಬ್ಲಾಕಲ್ಲಿದೆ. ಇದು mysuru ಮೈತ್ರಿ ಆರ್ಕೇಡ್ನಲ್ಲಿ ಐದನೇ ಬ್ರ್ಯಾಂಚ್
ಒಟ್ಟಾರೆ ಏನು ಹೇಳಕ್ಕೆ ಇಷ್ಟ KARNATAKA ರಾಜ್ಯದ ಜನತೆಗೆ ಎಲ್ಲರೂ?
ಸರ್. ನಾವು ಉತ್ತಮವಾದ ಸೇವೆ ಕೊಡಬೇಕು, ನಮ್ಮ ಸಂಸ್ಥೆ ಹೆಸರುವಾಸಿಯಾಗಿ ನಡಿಬೇಕು ಅನ್ನೋದೇ ನಮ್ಮ ಉದ್ದೇಶ, ಮುಖ್ಯ ಉದ್ದೇಶ. ಸ ಹಣ ಮಾಡೋ ಸಂಪಾದನೆ ಅಂತಲ್ಲ, ಮೊದಲು ಸರ್ವಿಸ್ ಕೊಟ್ಟು ಹೆಸರು ಮಾಡಬೇಕು, ಒಂದು ಉತ್ತಮ ಸಂಸ್ಥೆ ಮಾಡಬೇಕು. ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ.
ಅಲ್ಲ ಸರ್, ಈ ಥರ ಕಾಂಪಿಟೇಷನ್ ಯುಗದಲ್ಲಿ ಐದನೇ ಶಾಖೆಯಾದ ನೀವು ಓಪನ್ ಮಾಡಿದ್ದೀರಿ, ಮುಂದೂ ಐದು ಮಾಡಬೇಕು ಅಂದ್ಕೊಂಡಿದ್ದೀರಿ, ಅದು ಹೇಗೆ ಸಾಧ್ಯ ಸರ್?
ಹೌದು ಸರ್. ಸರ್, ಅದು ಎಲ್ಲ ನಮ್ಮ ಪರಿಶ್ರಮದಿಂದಲೇ ಸಾಧ್ಯ. ನಮ್ಮ ಮಾ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿರತಕ್ಕಂಥ ಸೇ ಇದು ಮೂವತ್ತು ಜನ ನಮ್ಮ ಕೆಲಸಗಾರರೆಲ್ಲರೂ ಶ್ರಮಪಟ್ಟು ಅವರ ಪರಿಶ್ರಮ ನಮ್ಮ ಪರಿಶ್ರಮ ಎಲ್ಲ ಸೇರಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಅಂತ ನಾವು ಮಾಡಿದ್ವಿ.
ತಮ್ಮ ಹೆಸರು ಸರ್?
ಸರ್, ವಿಶ್ವಕಂಠಮೂರ್ತಿ ಅಂತ, ನಮ್ಮ ಮಗ ಉಮಾಪತಿ ಅಂತ.
ಸರ್, ಈಗ ಗೆಸ್ಟ್ ಯಾರು ಸರ್?
ಹಾಂ,
ಇವತ್ತು ಇವತ್ತೊಂದು ಗೆಸ್ಟ್.
ಗೆಸ್ಟ್ ಗೆಸ್ಟ್ ಇವತ್ತೊಂದು ಗೆಸ್ಟ್
ಇವತ್ತಿನ ಎಷ್ಟು ಪ್ರ ಮಿಸ್ಟರ್ ಪ್ರತಾಪ್ ಸಿಂಹ ಅವರು ಬರ್ತಾರೆ, ಎನಿ ಮೂಮೆಂಟ್ ಬರ್ತಾರೆ
ಇನ್ಯಾರು ಅವರೊಬ್ಬರೇನಾ ಸರ್?
ಸರ್. ಅವರೊಬ್ಬರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.